Hello, welcome back to my channel. ನಾನು ನಿಮ್ಮ ಪ್ರೀತಿಯ sumanvinayak. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬ್ಯಾಡ್ರಿ. ಇವತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಂಡು ಬಂದೇನೆ ನಿಮಗೋಸ್ಕರ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಾರ ಮಾಡ್ಕೋಬೋದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸಿಗಾರು ಮಾಡ್ಕೋಬೋದು. ಪೇಪರ್ ಅವಲಕ್ಕಿ, ನಮ್ಮ ಕಡೆ ಇದನ್ನು ಪೇಪರ್ ಅವಲಕ್ಕಿ ಅಂತಲೂ ಕರಿತೀವಿ ಮತ್ತು ಕಚ್ಚಾ ಅವಲಕ್ಕಿ ಅಂತಲೂ ಕರಿತೀವಿ. ನಿಮ್ಮ ಕಡೆ ಇದನ್ನು ಏನಂತ ಕರಿತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ಇಲ್ಲೇ ನಾನು ಒಂದು ಬಾಳ್ಗೆ ಇಟ್ಕೊಂಡೇನಿ, ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಹಾಕ್ಕೊಂಡು ಎರಡು ಉಳ್ಳಾಗಡ್ಡಿನ ತೊಗೊಂಡಿದ್ದೆ ಮೀಡಿಯಮ್ ಸೈಜಿನು, ಅವನ್ನ ಹೆಚ್ಕೊಂಡೇನಿ. ಹೆಚ್ಕೊಂಡು ಅದನ್ನು ಸ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕು ರೀ, ಅಲ್ಲಿ ಮಟ್ಟ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಆಮೇಲೆ ಶೇಂಗಾ ಹಾಕ್ಕೊಂಡೇನಿ ಇಲ್ಲಿ ನಾನು. ನಿಮ್ಗೆ ಶೇಂಗಾ ಕ್ರಿಸ್ಪಿ ಆಗ್ಬೇಕಂತಂದ್ರೆ ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮುಂಚೆ ಶೇಂಗಾನ ಫ್ರೈ ಮಾಡ್ಕೋರಿ, ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ. ನೆಕ್ಸ್ಟ್ ಇಲ್ಲಿ ನಾನು ಕರಿಬೇವು ಹಾಕ್ಕೋತೀನಿ. ಶೇಂಗಾ ಸ್ವಲ್ಪ ಹುರ್ಕೊಂಡ್ಮೇಲೆ ಕರಿಬೇವು ಹಾಕ್ಕೋತೀನಿ. ಒಂದು ಎಸಳು ಕರಿಬೇವು ಹಾಕ್ಕೊಂಡೆ ನೋಡಿರಿ. ಅದಾದಮೇಲೆ ಮೆಣ್ಸಿನ್ಕಾಯಿ ಹಾಕ್ಕೋತೀನಿ. ಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಚಲೋ ತಂಗ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಒಂದು ಚಿಟ್ಕಿ ಅಷ್ಟು ಅರ್ಶಿನ ಹಾಕ್ಕೋತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಅದಾದಮೇಲೆ ಇಲ್ಲೇ ನೀವು ಸಕ್ರೆನೂ ಹಾಕೋಬೋದು ರೀ. ಸಕ್ರೆ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತಿ. ನಾ ಇಲ್ಲಿ ಸಕ್ರೆ ಯೂಸ್ ಮಾಡಿಲ್ಲ. ನಿಮಗೆ ಬೇಕಂತಂದ್ರೆ ನಿಮಗೆ ಸ್ವೀಟ್ ಇಷ್ಟ ಅನ್ನೋರು ಒಂದು ಸ್ವಲ್ಪ ಸಕ್ರೆನೂ ಹಾಕೋರಿ. ಹಾಕ್ಕೊಂಡು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೋರಿ. ಇಲ್ಲೇ ಒಂದು ಟ್ರಿಕ್ ಹೇಳ್ತೇನೆ ನೋಡ್ರಿ ನಿಮಗೆ. ನಾ ಇಲ್ಲೇ ಒಗ್ಗರ್ಣೆಗೆ ಎರಡು ಚಮಚ ನೀರು ಹಾಕ್ಕೊಳಕತ್ತೇನೆ. ಯಾಕಂತಂದ್ರೆ ಕೆಲವ್ರು ಏನು ಮಾಡ್ತಾರೆ, ಹಂಗೆ ಒಗ್ಗರ್ಣೆ ಕೊಟ್ಬಿಡ್ತಾರೆ ಅದನ್ನು. ಹಂಗೆ ಹಂಗೆ ಹಚ್ಚಿದ್ರೆ ಪೇಪರ್ ಅವಲಕ್ಕಿ ಏನಾಕ್ಕವು, ತಿನ್ನಾಕ ಒಂದು ಸ್ವಲ್ಪ ಬಿರುಸು ಅನ್ನಿಸ್ತಾವೆ, ಕಚ್ ಕಚ್ ಅನ್ನಿಸ್ತಾವೆ. ಹಂಗೆ ಮಾಡಬಾರ್ದು ರೀ. ಒಂದು ಒಂದೆರಡು ಸ್ಪೂನು ನೀವು ನೀರು ಹಾಕ್ಕೊಂಡ್ರಿ ಅಂತಂದ್ರೆ ಇದನ್ನು ಅವಲಕ್ಕಿ ಸ್ವಲ್ಪ ಮೆತ್ತಗೆ ಅನ್ನಿಸ್ತಾವೆ, ತಿನ್ನಾಕು ರುಚಿ ಅನ್ನಿಸ್ತಾವೆ. ಇದನ್ನ ಎರಡು ಸ್ಪೂನ್ ನೀರು ಹಾಕಿ ಒಂದು ಎರಡು ನಿಮಿಷ ಕುದಿಸ್ರಿ. ಅದನ್ನು ಕುದಿಸಿ ಒಗ್ಗರ್ಣೆ ಎಲ್ಲ ಆರ್ಬೇಕು ರೀ. ಅದು ಆರಿದ ಮೇಲೆ ಅದನ್ನು ಹಿಂಗೆ ಅವಲಕ್ಕಿ ಮೇಲೆ ಸ್ವಲ್ಪ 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 ಒಗ್ಗರ್ಣೆ ಹಾಕ್ಕೊಂಡು ಕಲಸ್ಕೋಬೇಕು. ಆಮೇಲೆ ಇನ್ನೊಂದು ಏನಂತಂದ್ರೆ ಒಗ್ಗರ್ಣೆ ಪೂರ ಆರಿರ್ಬೇಕು ರೀ, ಸ್ವಲ್ಪ ತಣ್ಣಿರ್ಬೇಕು. ಅವಾಗ ನೀವು ಕಲಸ್ರಿ ಕಲಸ್ರಿ ಅವಲಕ್ಕಿ. ಅವಾಗ ಕಲಸಿದ್ರಿ ಅಂತಂದ್ರೆ ಅವಲಕ್ಕಿ ಮುದ್ದೆ ಆಗೋದಿಲ್ಲ. ಇಲ್ಲ ಬಿಸಿದ ಒಗ್ಗರ್ಣೆ ಹಾಕಿ ನೀವು ಕಲಸ್ಬಿಟ್ರಿ ಅಂತಂದ್ರೆ ಅವಲಕ್ಕಿ ಎಲ್ಲ ಮುದ್ದೆ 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 ಆಕ್ಕವ್ರಿ. ಆಮೇಲೆ ಇಲ್ಲಿ ಸ್ವಲ್ಪ ಉದುರು ಉದುರು ಆಗಲಿ ಅವಲಕ್ಕಿ ಅನ್ನೋದಕ್ಕೆ ಸಂಬಂಧ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಬೇಕು ರೀ, ಅಂದ್ರೆ ರುಚಿ ಆಕೈತಿ ಇನ್ನೂ ಟೇಸ್ಟ್. ಇದ್ರ ಮ್ಯಾಲೆ ಹಸಿದು ಕೊಬ್ಬರಿ ತುರಿ ಹಾಕ್ಕೋಬೇಕು ರೀ. ಕೊಬ್ಬರಿ ತುರಿ ಅಥವಾ ಶೇಂಗಾ ಚಟ್ನಿ ಪುಡಿ, ಆಮೇಲೆ ಉಳ್ಳಾಗಡ್ಡಿ ಇನ್ನೊಂದು ಸ್ವಲ್ಪ ಮ್ಯಾಲೆ, ಆಮೇಲೆ ಶೇವ್ ಹಾಕ್ಕೋಬೇಕು. ಆಮೇಲೆ ಬಿಸಿ ಬಿಸಿ ಚಹಾ ಇರ್ಬೇಕು ರೀ. ಏನು ರುಚಿ ಆಕೈತಿ ಅಂತಂದ್ರೆ ನೀವು ಒಂದು ಸತ ಟ್ರೈ ಮಾಡಿ ನೋಡಿರಿ, ನಿಮಗೂ ಗೊತ್ತಾಕೈತಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.